ಕೇರ್ಲೆಸ್ ಪಿಡಿಓ ವೀರಭದ್ರಪ್ಪನಿಗೆ ಛೀಮಾರಿ ಹಾಕಿದ ಗ್ರಾಮಸ್ಥರು. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಸಮೀಪದ ಲೋಳಸೂರ್ ಗ್ರಾಮ ಪಂಚಾಯಿತಿ ಪಿಡಿಒ ವೀರಭದ್ರನಿಗೆ ಸಾರ್ವಜನಿಕರು ಚಳಿ ಬಿಡಿಸಿದ್ದಾರೆ. ಗ್ರಾಮದಲ್ಲಿನ ಸಾವಿರಾರು ಸಮಸ್ಯೆಗಳಿಗೆ ಪರಿಹಾರವೇ ಇಲ್ಲ. ಈ ಕೋಡಂಗಿ ವೀರಭದ್ರ ಯಾವಾಗ ಬರ್ತಾನೆ, ಯಾವಾಗ ಹೋಗ್ತಾನೆ ಒಂದು ತಿಳಿಯುತ್ತಿಲ್ಲ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ರು. ಲೋಳಸೂರ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಚರಂಡಿ, ರಸ್ತೆ, ಕುಡಿಯುವ ನೀರಿನ ಸರಬರಾಜು, ಶೌಚಾಲಯ, ಇತರೆ ಮೂಲಭೂತ ಸೌಕರ್ಯಗಳಿಂದ ಜನತೆ ವಂಚಿತರಾಗಿದ್ದಾರೆ. ರಸ್ತೆಯಲ್ಲಿ ಗುಂಡಿ ಬಿದ್ದು ಇಂದಿಗೆ 4 ತಿಂಗಳು ಕಳೆದರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ಈ ಪಿಡಿಒ ವೀರಭದ್ರಪ್ಪನ ನಿರ್ಲಕ್ಷ್ಯವೇ ಕಾರಣವಾಗಿದೆ ಎಂದರು. ಈ ಸೋಮೇರಿ ಪಿಡಿಒನಿಂದ ಗುಂಡಿಗೆ ಸಾಕಷ್ಟು ಜನ ಕೈಕಾಲು ಮುರಿದುಕೊಂಡ ಘಟನೆಗಳು ನಡೆದಿದ್ದಾವೆ ಅಂತ ಗ್ರಾಮಸ್ಥರು ಕಿಡಿಕಾರಿದ್ರು. ಇದೇ ಸಂದರ್ಭದಲ್ಲಿ ಪಿಡಿಒಗೆ ಗ್ರಾಮಸ್ಥರು ಗ್ರಾಮವನ್ನೇ ಸುತ್ತಾಡಿ ತೋರಿಸಿಬಿಟ್ರು. ಅಲ್ಲಿರುವ ಅನೇಕ ಸಮಸ್ಯೆಗಳಿಗೆ ಪಿಡಿಒ ಶಾಂತನಾಗಿ ಮಾತನಾಡದೆ ಗರ ಬಡದಂತೆ ನಿಂತು ಬಿಟ್ಟನು. ಹುಂಡಿ ಮುಚ್ಚಲು ಗ್ರಾಮದ ಜನ ಪಿಡಿಒ ಅಧಿಕಾರಿ ಮುಂದೆ ಹಣ ಸಂಗ್ರಹಿಸಿ ನಾವೇ ರಸ್ತೆ ಮಾಡುತ್ತೇವೆಂದು ವಾಗ್ವಾದ ಮಾಡಿದ್ರು. ನಂತರ ಹುಂಡಿ ಬಿದ್ದ ರಸ್ತೆಯಲ್ಲಿ ಕುರ್ಚಿ ಹಾಕಿ ಪಂಚಾಯಿತಿ ಸದಸ್ಯರಿಗೆ ಹಾಗೂ ಪಿಡಿಒ ಅಧಿಕಾರಿಗೆ ಮಾಲೆ ಹಾಕಿ ಸನ್ಮಾನ ಮಾಡಲು ಮುಂದಾದ್ರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಶಾಹು ಮಹಾರಾಜ್ ಬಾಗಾಯಿ ಜೊತೆ ಸಾಕಷ್ಟು ಗ್ರಾಮಸ್ಥರು ಉಪಸ್ಥಿತರಿದ್ರು. Bureau report, TV3 news Kannada, Gokak.
ಐತ್ರಿ, ಎರಡ್ ಸಲ ಕೇಳು.
ಕೇಳೋದಂದ್ರೆ ಬಂದ್ ಮಾಡಿಸ್ಬೇಕು. ಅವ್ರನ್ನ ತೆಗೆದು ಹೊರಗೆ ಹಾಕಕ್ ಯಾವ ಬರ್ತೀನಿ ನಿಮಗೆ? ನಿಗುದು ಯಾಕೆ ಅವ್ರ್ನ ಹೊರಗೆ ಈಗ ಎಲ್ಲಾರು ಅಜ್ಜ
ಇವತ್ತ ನಿಮಗೆ ನಿಗುದಿಲ್ಲ ಬರ್ಕೊಡ್ರಿ, ನಾ ಮಾಡಿಸ್ತೀನಿ ನಿಮ್ ರೋಡ. ನಾನೇ ಮಾಡಿಸ್ತೇನೆ ಗರ್ಸಕ್ಕೆ. ನಿಮಗೆ ನಿಗುದಿಲ್ಲ ಅಂತ ಬರ್ಕೊಡ್ರಿ. ಇಮಿಡಿಯೇಟ್ 10 ನಿಮಿಷದಾಗ ಖರ್ಚು ಕಳಿಸ್ತೇನೆ. ಮತ್ತೆ ಇಲ್ಲ ನಿಮ್ ಯಾರಿಗೂ ನಿಗುದಿಲ್ಲ ಅಂತ ಬರ್ಕೊಡ್ರಿ ಪಂಚಾಯತ್ ಅವ್ರು.
ಚಾಲು ಮಾಡಿ ಚಲೋ ನೀರ ಬಿಸಿ ಅದನ್ನ ಕಾಯಿ ಸೇರ್ಸಿದ್ರೆ ಕುಂಡ್ರತೈತಿ.
ಒಂದ್ ಕೆಲಸ ಮಾಡ್ರಿ, ಹುಡುಗ ಫೋನ್ ಹಚ್ಚ್ರಿ, ಯಾತ್ರ ಗರ್ಸ್ ತರ್ಸ ನಾವು ಮಾಡೋಣ. ನಾಳೆ ಎಲ್ಲಾರು ಊರಾಗ ಪಳೆ ವಸೂಲಿಗೆ ಬಂದಿರಿ ಮತ್ ನೀವು.
ಬರಾಕ ಅವ್ರ
ಕರ್ಸ್ತೀನಿ ನಾ, ನಿಮ್ ಮುಂದೆ ಕಳಿಸ್ತೀನಿ ಗರ್ಸ. ನಾಳೆ ಏನಾರು ವಸೂಲಿಗೆ ಬಂದಿರಿ ಮತ್ ನೀವು.
ನಿಗುದಿಲ್ಲ ಅಂದ್ರೆ ನಾವು ರೊಕ್ಕ ಹಾಕಿ ಮಾಡೋಣ.
ಇಮಿಡಿಯೇಟ್ ಇಲ್ಲ ನಿಲ್ರಿ, ಇಲ್ಲ ನಿಲ್ರಿ, ಇಮಿಡಿಯೇಟ್ ಕರ್ಸ್ ಕೆಲಸ ಮಾಡ್ತೀನಿ ನಾ.
ನೀರ್ ಪುಟಿ ಆದತ್ರಿ ಅದ, ನೀರ್ ಪುಟಿ ಆದತ್ರಿ.
ನಿಮ್ಮ ನೀಗಲ್ಲ ಅಂತ ಹೇಳ್ರಿ, ಸಾರ್ವಜನಿಕ ರೊಕ್ಕ ನಾವು ತಿಂದ ಕುಪ್ಪು ಸಾತು ಅಂತ ಹೇಳ್ರಿ, ಕೂತ್ ಆರಾಮ್ ಎಂಜಾಯ್ ಮಾಡತ್ತ ಅಂತ ಹೇಳ್ರಿ.
ಯಾಕ್ರಿ ಸರ್?
ಈ ಗೊಬ್ಬರ ಇದನ್ನ ಕಳಿಸ್ತೀನಿ.
ಏ, ಇಡ್ರಿ, ರಗಡ್ ಮಾತಾಡ್ತಿರ್ತಿರ್ಲ, ಈಗ ಯಾಕೆ ಮಾತಾಡುವರಿ? ಅಲ್ಲ, ಬಾಳ ಪಂಚಾಯತ್ಯಾಗ ಬಾಳ ಮಾತಾಡ್ತಿರ್ತೀರಿ.
ಈಗ ಯಾಕೆ ಮಾತಾಡುವರಿ?
ಸರ ನಾನ ಕೊಡ್ತೀನಿ ಬರ್ರಿ, ಇಲ್ಲಿ ಪಟ್ಟಿ ಕೊಡೋಣ ಬರ್ರಿ.
ಸಮಸ್ಯೆ ಹೇಳ್ರಿ, ಸಮಸ್ಯೆ ಹೇಳ್ರಿ, ಇದ್ರ ಸಮಸ್ಯೆ ಹೇಳ್ರಿ.
ತೋರಿ ಪಟ್ಟಿ ತೋರಿ, ತಗೋರಿ ಪಟ್ಟಿ.
ಪಟ್ಟಿ
ಕೊಡ್ರಿ, ಯಾರ್ಯಾರು ಪಟ್ಟಿ ಕೊಡ್ರಿ ಪಂಚಾಯತ್ ಅವ್ರಿಗೆ ಹಾಕಿಲ್ಲ ಅಂತ ಪಟ್ಟಿ ಕೊಡ್ರಿ ಪಂಚಾಯತ್ ಅವ್ರಿಗೆ.
ಏನ್ ಪಾಳೆ ಇರ್ಲಿ ಬ್ಯಾಡ್ರಿ ನಮ್ಮದ.
ಪಂಚಾಯತ್ ಅವ್ರ ಪಟ್ಟಿ ತೋರಿ.
ಮಾಡ್ತೀನಿ ನಮ್ ರೊಕ್ಕ ಬಂಚಿತ್ ನೋಡ್ರಿ. ಪಾಳೆ ರೊಕ್ಕ ಬಂದ್ರ ಮಾಡ್ಬೇಕ್ರಿ, ಮತ್ತೆ ಪಾಳೆ ರೊಕ್ಕ
ಪಾಳೆ ತಿಂಗಳ 1 ಲಕ್ಷ ರೂಪಾಯಿ ಕೊಡ್ತೈತಿ, ಅದು ನಮಗ್ ತಿನ್ನಕ ಸಾಲ್ವಲ್ರಿ.
ಸರ್ ಒಂದ್ ನಿಮಿಷ, ಏನ್ ಬರ್ಬೇಕು ನಿಮ್ಗ? ಏನ್ ಬರ್ಬೇಕು ನಿಮ್ಗ? ಏನ್ ಬರ್ಬೇಕಂದ್ರೆ ಪಾಳೆ.
ಪಾಳೆ ಕೊಡುವಂತವ್ರಿಗೆ ಬೈತೀರಿ ನಮ್ಮನ್ನ.
ಒಂದ್ ನಿಮಿಷ, ಒಂದ್ ನಿಮಿಷ ನಿಲ್ರಿ.
ಈಗ ಬಂದಾರ ಎದ್ದು ಬರೋರಿ. ಆಚೆ ಕಡೆ ಇರೋರ್ಗ ಬರ್ರಿ, ಅಲ್ಲಿ ಆಚೆ ಕಡೆ ಬರ್ತು ಬರ್ರಿ, ಇಲ್ಲಿ ಈಚೆ ಕಡೆ ಬರಾತು ಬರ್ರಿ, ಇಲ್ಲೇ ಬರಾತು ಬರ್ರಿ. ಇಲ್ಲ ನೀ ಯಾರಿಗಂದ್ರ ನೀ ಯಾಕೆ ಅವ್ರೇನಿಲ್ಲ, ಅವ್ರೇನು ಮತ್ತೆ ತಮಗ ಮೈತ್ನ ಓಟ್ ಹಾಕಿದ್ವು, ಓಟ್ ಹಾಕಿದ್ವು ನಮ್ ದಗದ ಮಾಡೋಲ್ಲ ಅನ್ನಾರ. ಇಲ್ಲೇ
ಇಲ್ಲಿ ಬರ್ರಿ, ಏನಾದ್ರು ಮುಂದೆ ನೋಡ್ರಿ, ಅಲ್ಲಿ ಇವ್ರು ಸ್ಟೇಟ್ಮೆಂಟ್ ಕೊಡ್ಲಿ ಬರ್ರಿ. ಎಲ್ಲ ಯಾರ್ಯಾರು ಲೆಟರ್ ಕೊಟ್ಟಾರು, ಏನೇನು ಮಾಡ್ಯಾರು, ಲೆಟರ್ಗಳು ಕೊಡ್ಲಿ ಬರ್ರಿ.
ಒಟ್ಟ ಒಂದು ಅರ್ಜಿ ತಯಾರು ಮಾಡಿ ಬಿಡಪ್ಪ ಇವ್ರನ್ನ ಹೊರಗೆ ಹಾಕಾಕ.
ಇಲ್ಲಿ ತೋರಿ ಅಣ್ಣ, ಈ ಕಡೆ ತೋರಿ.
ಸಮಸ್ಯೆ ಹೇಳ್ರಿ.
ತೋರಿ
ಪಟ್ಟಿ ಯಾರು
ಕೊಡ್ರಿ, ಯಾರ್ಯಾರು ಪಟ್ಟಿ ಕೊಡ್ರಿ ಪಂಚಾಯತ್ ಅವ್ರಿಗೆ ಹಾಕಿಲ್ಲ ಅಂತ ಪಟ್ಟಿ ಕೊಡ್ರಿ ಪಂಚಾಯತ್ ಅವ್ರಿಗೆ.
ಅದಕ್ಕೆ ಆತನ.
ಏನ್ ಪಾಳೆ ಇರ್ಲಿ ಬ್ಯಾಡ್ರಿ ನಮ್ಮದ.
ಪಂಚಾಯತ್ ಅವ್ರ ಪಟ್ಟಿ ಕೊಡ್ರಿ.
ಪಾಳೆ ರೊಕ್ಕ ಬಂದ್ರ ಮಾಡ್ಬೇಕ್ರಿ, ಮತ್ತೆ ಪಾಳೆ ರೊಕ್ಕ
ಪಾಳೆ ತಿಂಗಳ 1 ಲಕ್ಷ ರೂಪಾಯಿ ಕೊಡ್ತೈತಿ,
ಸರ್ ಒಂದ್ ನಿಮಿಷ, ಏನ್ ಬರ್ಬೇಕು ನಿಮ್ಗ? ಏನ್ ಬರ್ಬೇಕು ನಿಮ್ಗ? ಏನ್ ಬರ್ಬೇಕಂದ್ರೆ ಪಾಳೆ.
ಪಾಳೆ ಕೊಡುವಂತವ್ರಿಗೆ
ಒಂದ್ ನಿಮಿಷ, ಒಂದ್ ನಿಮಿಷ ನಿಲ್ರಿ. ಯಾಕೆ ಅಭಿವೃದ್ಧಿ ಕೆಲಸ ಮಾಡಿದ್ರು ಪಾಳೆ ಮಾಡಿ ನಿಮಗ ಬರ್ಬೇಕು?
ಅಲ್ಲ, ಅಭಿವೃದ್ಧಿ ಕೆಲಸ ಆಗೋದು ಕೆಲಸ ಪಂಚಾಯತ್ ಮಾಡ್ತೈತ್ರಿ. ಯಾವ ಅಭಿವೃದ್ಧಿ ಏನಾಗಿಲ್ಲ
ಏನಾಗೈತಿ?
ನೀವ್ ಏನ್ ಮಾಡ್ರಿ ಹೇಳ್ರಿ,
ಏನ್ ಮಾಡಿದ್ರಿ ತೋರ್ಸ್ರಿ.
ಅಲ್ಲ, ಏನಾಗಿಲ್ಲ ಅಂತ
ನೀವ್ ಏನ್ ಮಾಡ್ರಿ?
ನೀವು
ಹೇಳಿಲ್ಲ, ಏನಾಗಿಲ್ಲ ಅಂತ ತೋರಿಸಿಲ್ಲ.
ಒಬ್ರು ಅರ್ಥ ನೀವ್ ಏನ್ ಮಾಡ್ರಿ ಹೇಳ್ರಿ.
ನೀವು ನಿಲ್ರಿ, ಒಂದ್ 10 ನಿಮ್ಮ ಅಭಿವೃದ್ಧಿ ಹೇಳ್ರಿ.
ಮತ್ತೀಗ ಏನಾಗಿಲ್ಲ ಅಂತ
ಅವ್ರ ಫೋನ್ ನಗರಿ ಲಕ್ಷ್ಮಣ್ಣ ಫೋನ
ನೋಡ್ರಿ, ಬರೀ ಫೋನ್ ಹಿಡ್ಕೊಂಡ ನಿಂದಿರ್ತಾನ. ಎಲ್ಲಾರು ಬರ್ರಿ, ಯಾರ್ಯಾರು ಬರ್ರಿ ಹೇಳಿ ಬರ್ರಿ. ಸಮಸ್ಯೆ ಆಗೈತಿ, ಬರ್ದು ಸಾಕು ನಿಮಗೆ. ಅದು ನಿಮಗೆ ಗೊತ್ತಿಲ್ಲ ಅಲ್ಲ. ಆದ್ರೆ ನೀವು ಏನ್ ಆಕ್ಷನ್ ತಗೊಂಡ್ರಿ? ನೀವು ಆಕ್ಷನ್ ಏನ್ ತಗೊಂಡ್ರಿ? ಅವ್ರ ಮೇಲೆ ಏನ್ ಆಕ್ಷನ್ ತಗೊಂಡ್ರಿ? ಎಲ್ಲ ಐತ್ರಿ ಅದ್ರ ದಾಖಲೆ ತಗೊಂಡ್ ಕೊಡ್ತೀರಿ.
ನಿಂತ ಹಾರಿಕೆ ಉತ್ತರ ನೋಡ್ರಿ, ಲೆಟರ್ ಕೊಟ್ಟಿವಿ ಅದಕ್ಕೆ ಹಾರಿಕೆ.
ಹಾರ್ಕೆ ಉತ್ತರಗಳು ಕೊಡ್ತಾರ ಬರೀ ಇವ್ರ. ಸಾಲ ಮಾಡಿ ಎಲ್ಲ
ಸಾಲ ಮಾಡಿ ಸಾಹೇಬ್ರ ಕುರ್ಚಿ ಸಾಹೇಬ್ರ ಕುರ್ಚಿ
ಇದನ್ನ ಯಾರ ಇದನ್ನ ಮೆಂಬರ್ಗಳು ಕುಂಡಿರ್ತೀರೋ ಏನ ಅಧಿಕಾರಿಗಳನ್ನ ಕುಂಡಿಸ್ತೀರೋ ಮೊದಲು ಹೇಳ್ರಿ ನನಗ. ಮೆಂಬರ್ಗಳು ನೀಗಿಲ್ಲ ಅಂದ್ರೆ ಅಧಿಕಾರಿಗಳನ್ನ ಕುಂಡಿಸ್ರಿ. ಯಾರು ಕುಂಡಿಸ್ತೀರೋ ಕುಂಡಿಸ್ರಿ ಮೊದಲ. ಬರ್ರಿ, ಯಾರು ನೋಡಿ ಬರ್ರಿ.
ಕೊಂಡು ಬರ್ತಿಲ್ಲ. ನಮಗೆ ಸಮ್ಮತಿ ಇಲ್ಲದ.
ಒಂದು ದಿವಸ ನಿಮಗೆ ರಾಡ್ಯಾಗ ಕಾಲಿಡಕ್ ಆಗವಲ್ತು, ದಿನಾ ಜನರು ಅಡ್ಡಾಡ್ಬೇಕಿಲ್ಲ.
ಮತ್ತ ನಮ್ಮ ಮನೆ ಮುಂದೆ ಗಟ್ರು ಹಂಗೈತಿ.
ಅಲ್ಲೇ ಮಟ ನೀರ್ ಐತಿ ಒಂದ್ ಮುಂದೆ.
ಯಾಕ್ರಿ ನನ್ನ ಮನೆ ಮುಂದೆ ಗಟ್ರು ನೀರ
ಏ, ಅಲ್ಲೇ ಕರ್ಕೊಂಡ್ ಹೋಗೋಣಪ್ಪ. ಅಲ್ಲೇ ಕರ್ಕೊಂಡ್ ಹೋಗೋಣ.
ಏನು ಸರ್, ಏನ್ ಮಾತಾಡೋರು ಇದಕ್ಕ?
ಶಂಕರ್ ಮಾಮ ಅನ್ನಕ ನನಗೆ ನಿಗಂಗಿಲ್ಲ ಅವ.
ನೋಡು.
ನಿಂತ ಕಾಲ ಮೇಲೆ.